ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣಿ ತ್ರ್ಯಂಬಕೆ ದೇವಿ ನಾರಾಯಣ ಮತ್ತೆ ತಾಯಿ ಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡುವ. ಪೂಜೆ ಅಂಕಾರ ಆತು. ಬಡ ಬಡ ಅದನ್ನ ತುಪ್ಪದ ದೀಪ ದೇವ್ರ ಮನ್ಯಾಗ ಇಟ್ಟು ಇದನ್ನ ಇನ್ನೊಸ ಕಟ್ಟಿಗೆ ಇದನ್ನ ಮಾಡ್ತೇನೆ, ನೀರು ಕಾಯಕ ಹಾಕ್ತೇನೆ ಕಟ್ಟಿಗೆನ. ಮತ್ತೆ ಎಲ್ಲರೂ ಜಳಕಕ್ಕೆ ಸಾಲ್ಬೇಕಲ್ಲ ನೀರು, ಇದನ್ನ ಮಾಡ್ತೇನೆ. ಎಲ್ಲ ನಾಷ್ಟ ತಯಾರದು ಮಾಡ್ಬೇಕು. ಮಾಡಿ ಮತ್ತು ನಿನ್ನೆ ಇವ್ರು ಅವರ ಅಪ್ಪಾರ ಮನ್ಯಾಗ ಉಳಿದ್ರ ಮತ್ತು ಲೇಟ್ ಆಕತ್ತಂತ ನಾವು ಬ್ಯಾಡ್ರಿ ಹೋಗೋದು ಇರ ಅಂತಂದ್ವಿ. ಅದಾರ ಬಡ ಬಡ ನಾಷ್ಟ ಮಾಡ್ಕೊಡ್ಬೇಕು. ತಡಿ ನೀಲ, ನೀರು ಆರ್ಯಾವವು ಕಾಶ್ ಕೊಡ್ತೇನೆ ತಡಿ, ಕಟ್ಟಿಗೆ ಹಾಕಿ ಬರ್ತೇನೆ. ನೀರು ಕಾದ್ಮ್ಯಾಗ ಅವರನ್ನ ಜಳಕ ಕಳ್ಸಿ ಅಂತ. ವಾ ಇದು ಮಳಿ ಆಗಿ ಕೈ ಇದು ಕಟ್ಟಿಗೆ ಎಲ್ಲ ಹಸಿ ಆಗ್ಯಾವ ನೋಡು. ಈಗ ಅಂತ ಮಳಿ ಬಿಡು ಬ್ಯಾಸಿಗೆ ಅಂತಂದು ಸೈಡ್ ಬಿಟ್ವಿ. ಮಳಿ ಮನ್ ಜಗ್ಗಾತು, ಇವ ಕಟ್ಟಿಗೆನ ತೊಯ್ದಾವ ನೋಡು. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹಡೆದವ್ವ ಪುಣ್ಯವಂತರಿಗೆ ನೆರಳಾಗಿ. ಒಲಿನೂ ಹತ್ತು ಇದನ್ನ ಒಂದು ಬಕೆಟ್ ತೊಗೊಂಬಂದು ಇದನ್ನ ಮಾಡ್ತೇನೆ. ಹೊಸ ಬಿಸಿನೀರು ತೋಡಿ ಜಾಕಕ್ಕೆ ಇಡ್ತೇನೆ ಅವರಿಗೆ. ಜಾಕಕ್ಕೆ ಹೋಗಲ್ರಕ್ಕ ಅವ್ರು. ಅವ್ರದ್ದಾದ್ಮ್ಯಾಗ ಅಪ್ಪಾರ್ ಮಾಡಿ ಬರೋಲ್ರಕ್ಕ. ಇನ್ನೂ ಸ್ವಲ್ಪ ಕಾಯತನ ನಿಂದಿರಿ ಅವರ, ಈಗ ಒಲಿ ಹೆಚ್ಚೇನಿ ಅಂತಂದೆ. ಇಲ್ವಾ ನಾ ಭಾಳ ಸುಡು ಏನು ಮಾಡಂಗಿಲ್ಲ, ಉಗುರು ಬಿಸಿ ಬಿಸಿ ಇದ್ರೆ ಒಂದು ಬಕೆಟ್ ತೋಡ್ ಕೊಟ್ಬಿಡು ಅಂತಂದ್ರೆ ಅವರು. ಬಿಸಿ ಆಗ್ಯಾವು, ಅಷ್ಟೇನು ತೀರ ಆರಿಲ್ಲ, ಬಿಸಿ ಅದಾವು. ಜಾಕಕ್ಕೆ ಕೈ ಇಟ್ಟು ಬರ್ತೇನೆ, ಜಾಕ ಮಾಡೋಲ್ರಕ್ಕ ಅವ್ರು. ಮತ್ತೆ ನಾಷ್ಟಕ್ಕೆ ಹೊತ್ತಕತಿ. ದೋಸೆಗೆ ಹಾಕಿದ್ದೆ ನಿನ್ನೆ ಹೆಂಗು ಚಲೋ ಆತು ಬಿಡು. ಬರೀ ಮತ್ತು ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಸರ ದಿನಂಪ್ರತಿ ಅದನ್ನ ಮಾಡಿರ್ತಾರೆ ಅವರು. ಎಲ್ಲಿ ದೋಸೆ ಇಡ್ಲಿ ಮತ್ತು ಯಾರ ಬಂದಾಗ ಮಾಡಿದ್ರೆ ಚಲೋ ಅನಸ್ತೈತಿ ನಾಷ್ಟಾಕ. ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ಏನರ ಒಂಥರ ಸ್ವೀಟ್ ಪಲಾವ್ ಅನ್ನಾರ ಇಲ್ಲ ತಂದ್ರೆ ಒಗ್ಗರಣೆ ಏನಾರ ಮಾಡಿದ್ರೆ ಆತ. ಅವರು ಭಾಳ ದಿನಕ್ಕೆ ಬಂದಾರ ಅವರಪ್ಪಾರು. ನೀರಿಟ್ಟು ಕರಿತೀನಿ ಅವರನ್ನ, ಮಾಡಿ ಬರೋಲ್ರಕ್ಕ ಅವ್ರು. ಮತ್ತು ತೀರ ಉಗುರು ಬಿಸಿ ಅಂದ್ರೆ ಮತ್ತೆ ತೀರ ಆರೇ ಬಿಡ್ತಾವು. ಕರೆದು ಬರ್ತೀನಿ ಅವ್ರನ್ನ, ಜಳಕ ಮಾಡೋ ಬರೋಲ್ರಕ್ಕ ಅವ್ರು. ಅವರ ಅವರ್ರಿ ಇಲ್ಲಿ ಬಚ್ಕೊಳಕತ್ತಿದ್ರಿ ಇಲ್ಲಿ? ಹಾಂ ಬಂದ್ರಿ ತಡಿ, ಜಳಕ ಮಾಡಿ ಬರ್ರಿ, ನೀರು ತೋಡಿಟ್ಟಿದ್ದೆ.
ಅಲ್ವಾ ನೀರೇ ನಾನು ತೋಡ್ಕೊಂತಿದ್ನೆ, ಯಾರು ತರಿದ್ರು ಕಮಲ? ಆ, ಪಾಪ ಅಲ್ಲಿ ಹೊರೆ ಬಿಟ್ಟು ಬಂದು ಪಾಪ ನಾ ತೋಡ್ಕೊಂತಿದ್ನಲ್ಲವ.
ಇಲ್ಲ ರೀ ಅವರ, ನೀರು ತೋಡಿಟ್ಟೇನಿ, ನೀವು ಜಳಕ ಮಾಡಿ ಬರ್ರಿ, ನೀರು ಆರ್ತಾವು.
ಕೆಲ್ಸದ ಕೆಲಸ ಹಚ್ಚದಾತ್ ನೋಡುವ.
ಯಾರಿಗಾರ ಮಾಡೇವನ್ರಿ, ನಾವು ತಾಯಿಗಳಿಗೆ ಮಾಡತ್ತೇವಿ. ಬರ್ರಿ ಅವರ, ಜಳಕ ಮಾಡ್ರಿ ನೀವು, ನಾಷ್ಟಕ್ಕೆ ಹೊತ್ತಕತ್ ನಿಮಗೂ.
ಹ್ಞೂ ನಾ ಬಂದೆ, ತಲೆನೂ ಬಾಚ್ಕೊಂಡೇನಿ, ಎರಡು ಸರಿಗೆ ಬಡ ಬಡ ಜಾಕ ಮಾಡಿ ಬರ್ತೇನೆ ಅಂತ.
ಅವರ ಅಲ್ಲೇ ಸಬಕಾರದ ಐತೆ ನೋಡ್ರಿ, ಅದು ಇದು ಟಪ್ಪುನು ಅಲ್ಲೇ ಐತೆ ನೋಡಿ ಕಟ್ಟಿ ಮೇಲೆ.
ಹ್ಞೂ ನಾ ತಗೋತೀನಿ, ನೀ ಏನಾರ ಹೊರೆ ಇದ್ರೆ ಮಾಡ್ಕೊರ ಕಮಲ, ತಗೋತೀನ. ಹಾಂ.
ಹ್ಞೂ ರೀ ಅವರ, ಆತಾಡ್ರಿ. ತೆಗ್ದದ ವಸ್ತ್ರ ಇಲ್ಲೇ ಕಟ್ಟಿ ಮ್ಯಾಗ ಇಟ್ಟೆ ನೋಡ್ರಿ, ತಗೋರಿ ಅವರ.
ಹ್ಞೂ ಆತ.
ಆಲೂಗಡ್ಡೆ ಪಲ್ಯನ ಆತು, ಚಟ್ನಿ ಆತು, ಬಿಸಿ ಬಿಸಿ ದೋಸೆ ಕೊಟ್ಬಿಡ್ತಾನೆ. ಅಪ್ಪರದು ಜಳಕ ಆಗೈತನ. ನೀಲ
ಅಕ್ಕ ಓಕ.
ಇವ ದೋಸೆ ಬಿಸಿ ಬಿಸಿ ಹಾಕಿ ಕೊಡ್ತೇನೆ, ಅಪ್ಪರದು ಜಳಕ ಆತನ. ಆಗಲೇ ಜಳಕಕ್ಕೆ ಹೋಗಂದೆ, ಅವ್ವಾರ ಹೊಕ್ಕಿನ ತಡಿವ ನಾನು ಅಂತಂದ್ರೆ ಮತ್ತೆ ಜಳಕ ಆತನ ಇಲ್ಲ ಅಪ್ಪರ್ದು.
ಜಳಕ ಆಗೈತಕ್ಕ, ಆ, ಇದು ಹಾಕಿ ಕೊಡ್ತೇನೆ ಬಾಕ, ನಾನು ನಾಷ್ಟಕ್ಕೆ ನೀ ಹೆಚ್ಚು ಕೊಡಿ ಅಂತಕ್ಕ.
ಇಲ್ಲ ಅವ, ನಾ ಇಲ್ಲೇ ಕುಂತ ದೋಸೆ ಅದು ಹಾಕಿ ಕೊಡ್ತೇನೆ ಬಿಸಿವು, ನೀನು ಬಡ ಬಡ ಅವ್ರಿಗೆ ನಾಷ್ಟಾಕ ನನ್ನ ಮಕ್ಳಿಗೆ ಉಷ್ಟ್ರಿಗೆ ಕೊಟ್ಟು ಬಂದ್ಬಿಡು ಹೊರಗೆ ಇಲ್ಲೇ ಹಚ್ಚಿ, ಅವರ ನಾವು ಇಲ್ಲೇ ತೊಗೊಳ್ಳಂತ.
ಹ್ಞೂ ಅಕ್ಕ, ಆಯ್ತು ಅಕ್ಕ, ಹಂಗಾರ ಇದನ್ನ ಮಾಡ, ನಿನ್ ದೋಸೆ ಒಯ್ದು ಕೊಡಕ್ಕ, ನಾನು ಇದು ಉಷ್ಟ್ರಿಗೆ ನಾಷ್ಟ ಕೊಟ್ಬಿಡ್ತೇನಕ್ಕ.
ನೀಲ ತಳ್ಳಗ ಹಾಕ್ಲೇನು ಉತ್ತಪ್ಪನ ಗತೆ ಹಾಕ್ಬೇಕು ಅಪ್ಪರಿಗೆ?
ಅಯ್ಯ ತಳಗ ಇರ್ಲ ಅಕ್ಕ, ಅವ್ರು ಹಿಂಗ ಜೀವದಾರಕ್ಕ. ಇಷ್ಟು ಹಿಂಗ ಹಾಕಕ್ಕ ತಳಗ ತಿಂತಾರಕ್ಕ ಅವ್ರು, ಇದು ಹಿಂಗ ಜೀವದಾರಕ್ಕ ಕುರು ಕುರು ಅನ್ನೋದಕ್ಕೆ.
ಹೌದನು? ತೀರ ಬಿರುಸೇನು ಬೇಡ, ನಡ್ರಶಿ ಬೇಸ್ಲೆ.
ಹ್ಞೂ ಅಕ್ಕ, ನಡ್ರಶಿ ಬೇಯ್ಸಕ್ಕ, ತೀರಾ ಬಿರುಸು ಮಾಡ್ಬಿಡಕ್ಕ, ಮೆತ್ತಗೂ ಮಾಡ್ಬಿಡ, ಬೇಯ್ಸಕ್ಕ.
ಹೌದಾ? ಮತ್ತೆ ಒಬ್ಬೊಬ್ಬರು ಉತ್ತಪ್ಪನ ತಿಂತಿರ್ತಾರ ದೋಸೆ ಹಿಟ್ಟು ಇದನ್ನ ಮಾಡಿದಾಗ, ಅದಕ್ಕೆ ಕೇಳಿದ್ನ್ಯಾಳ.
ಇಲ್ಲಕ್ಕ, ಅವ್ರಿಗೆ ಹಿಂದ ರೂಢಿ ಐತೆ ಅಕ್ಕ.
ತಗೋರ್ವ ದೋಸೆ ಇದು ಬಿಸಿ ತೆಗ್ದೇನಿ, ಅವ್ನ ತಾಟಿಗೆ ಹಚ್ಚಿ ಕೊಟ್ಬಿಡು. ಇಲ್ಲ ತಗೋರ್ವ, ಕೊಟ್ ಬಾ ಅಪ್ಪರಿಗೆ.
ಅದೊಂದು ಹಾಕ್ಬಿಡಕ್ಕ, ಸುಮ್ಮನೆ ಪಾಪ ಸುಳ ಮಾತು ನಿಂದ್ರದಾಕತ್, ನೀನು ಹಾಕ್ಬಿಡಕ್ಕ, ಅದೊಂದು ಕೊಟ್ಬಿಡ್ತೇನೆ.
ಏ ಬ್ಯಾಡ ಹೋಗವ, ಆರ್ತದ ರುಚಿ ಆಗೋದಿಲ್ಲ. ಬಿಸಿ ಬಿಸಿ ಕೊಡ್ತಾನ ಹಾಕಿ ಕೊಟ್ಬರಿಗೆ ಅಂತ ಕೊಟ್ ಬಾ ಅಪ್ಪರಿಗೆ.
ಹ್ಞೂ ಅಕ್ಕ.
ಅತ್ತೇರ ಅವರ ಜಳಕಕ್ಕೆ ಹೋಗ್ಯಾರ್ರಿ, ಅವ್ರದ್ದು ಜಳಕ ಆತಂದ್ರ ಅವ್ರನ್ನ ಕರ್ಕೊಂಡು ನಾಷ್ಟ ಮಾಡಿರ್ತೇರ ನೀವು. ಇದು ಮತ್ತೆ ಹೊತ್ತಾಕತ್ ನಮ್ಮ ಸಂಬಂಧ ನಿಂತ್ರ ನಾನು ಇಲ್ಲ ಹಿಂದಗಡೆ ಮಾಡ್ತೀವ್ರಿ ಎಲ್ಲಾರ್ದು ನಾಷ್ಟ ಆತಂದ್ರೆ.
ಹ್ಞೂ ಬರಲ್ಲ, ಅವ್ರ ಜಾಕಕ್ಕೆ ಹೋಗ್ಯಾರನ?
ಹ್ಞೂ ರೀ ಅತ್ತೇರ ಹೋಗ್ಯಾರ್ರಿ. ನಿಮ್ಮ ಜಳಕ ಆತಾರಿ ಅತ್ತೇರ?
ಅಥವಾ ದಿನ ಸ್ವಲ್ಪ ಲೇಟಾಗಿ ಮಾಡ್ತಿದ್ದೆ, ಮತ್ತು ಈಗ ಅವರು ಊರಾಗಿಂದ ಬಂದಾರ, ಮತ್ತು ಜಳಕಿಲ್ದ ನಷ್ಟ ಹೆಂಗೆ ಮಾಡೋದು ಬಿಡ ಅಂತಂದು ಮಾಡೇ ಬಂದೆ. ಅವನ ತಲೆ ಬಾಚ್ಕೊಂಡು ಎರಡು ಸರಿ ಜಳಕ ಮಾಡೇ ಬಂದೆ ನೋಡು.
ಕಾದಿದ್ದಿಲ್ರಿ ಅತ್ತೇರ?
ಏ ಜಗ್ ಕಾದಿದ್ವ, ನೀರು ಸುದಾಡ್ತಿದ್ವ, ಕಾದಿದ್ದು ಕಟ್ಟಿಗೆ ಇಟ್ಟು ಬಂದಿದ್ದೆನ ಮತ್ತೆ.
ಹ್ಞೂ ರೀ, ಮತ್ತೆ ಒಲೆ ಹಚ್ಚಿ ಬಂದಿದ್ದೆ ಕ ಕೊಡ್ಡಾದ ತುಂಬಿ, ಮತ್ತೆ ಎಲ್ಲರಿಗೂ ನೀರು ಸಾಲೋದಿಲ್ಲ ಅಂತ ಕಾಶ ಬಂದಿದ್ನ್ಯಾಡ್ರಿ ಅತ್ತೇರ. ಕಾದಿದ್ವಿ ಯಾರ ಹೆಂಗಾರ?
ಏ ಕಾದಿದ್ವ ಅಲ್ವಾ.
ನೀರು ಅವರ್ದು ಜಳಕ ಆಗಿದ್ರೆ ಕರೀವ ನಾಷ್ಟಕ್ಕೆ ಹೊತ್ತಕತಿ.
ಹ್ಞೂ ಅಕ್ಕ, ಸೀರೆ ಉಟ್ಕೊಳತ್ತಾರಕ್ಕ, ಬರ್ತಾ ಅಂತ.
ಅವರ ಜಳಕ ಆತಾರಿ, ನಾಷ್ಟ ಮಾಡ್ಬರ್ರಿ.
ಆತ್ ಕಮಲ, ಜಳಕ ಆತ್ವಾ? ನಿಮ್ಮ ನಿಮ್ಮ ಜೊತೆ ತಿಂತೇವೆ ತಗೋ, ಮತ್ತೆ ನಾವು ಮೊದ್ಲು ಮಾಡೋದು, ನೀವು ಬರ್ರಿ ಒಮ್ಮೆ ತಿಂದ್ಬಿಡೋಣ ಇಷ್ಟು ನಾಷ್ಟ ಕಮಲ.
ಏ ಬ್ಯಾಡ್ರಿ ಅವರ, ಆರ್ತವ ಉದಾಸಿ ಹಂಗ ಮತ್ತು ಅವಲಕ್ಕಿ ಉಪ್ಪಿಟ್ಟಾಗಿದೆ ನಡೀತಿತ್ತಾರೆ. ಅತ್ತಿಯರ ನೀವು ತಗೋರಿ ನಾಷ್ಟ, ನಾನು ನೀಲ ಹಿಂದಗಡೆ ಮಾಡ್ತೀವ್ರಿ ಅವರ. ನೀಲ ಹಚ್ಕೊಟ್ಬಿಡುವ ಅವರಿಗೆ ಅತ್ತಿಯರಿಗೆ ನಾಷ್ಟಾನ.
ಹ್ಞೂ ಅಕ್ಕ.
ತಡಿವ ಬಿಸಿಯದೇ ಐತೆ ಹಂಚಿನಾಗಿಂದ ಕೊಡ್ತೇನೆ.
ಜಳಕ ಆತಾರಿ ಅಕ್ಕಾರ ನಿಮ್ದು? ಹ್ಞೂ ರೀ, ಜಾಕ ಮಾಡೇ ಬನ್ನಿ ನೋಡ್ರಿ, ಮತ್ತು ನಿಮಗೂ ನಾಷ್ಟ ಹೊತ್ತಾಕತ್ತಂತ ಹೇಳಿ ಜಾಕ ಮಾಡೇ ಬನ್ನಿರಿ.
ತಗೋರಿ ಅವರ ನಾಷ್ಟ ರೀ, ಆರ್ತತಿ. ಇಲ್ಲ ನೀರೊಂದು ತುಂಬಿಡವ.
ಯವ್ವ, ಬಿಸಿನೀರು ಕುಡಿತೇನು ಬೇ? ಮತ್ತು ಮಾತು ಬಿಸಿನೀರು ಕುಡಿತಿದ್ದಲ್ಲ, ಮತ್ತೆ ತಣ್ಣೀರು ಕೊಡ್ಲೆ ಬಿಸಿನೀರು ಕೊಡ್ಲೆ ಕಾಶಿ? ಇಲ್ವಾ, ಈಗ ತಣ್ಣೀರ ರೂಢಿ ಮಾಡ್ಕೊಂಡೆ ನಾಳ, ತಣ್ಣೀರ ಕೊಡು, ಮತ್ತೆ ಬಿಸಿನೀರ ತಣ್ಣೀರ ಅಂದ್ರೆ ಇದಾಕತಿ, ನೆಗಡಿ ಆಕದಂಗ ಆಕತಿ. ತಣ್ಣೀರ ಕೊಡು, ಈಗ ಬಿಟ್ಟ ಬಿಟ್ಟೆ ನಾನು ಬಿಸಿನೀರು ಕುಡಿದ್ನಿಲ್ಲ. ಹೌದನ್ ಬೇ, ಆತ ತಣ್ಣೀರ ಇಡ್ತೇನೆ ಹಂಗಾರೆ.
ಇಲ್ಲ ಎಲ್ಲಾರ್ದು ಹೊರಗಿದ್ದ ನಾಷ್ಟಾದ ಮುಗಿತಾವ, ಗಂಡ್ಮಕ್ಳಿಗೆ ಅದೆಲ್ಲ ಕೇಳಿದ್ದೆ, ಮತ್ತೆ ಹೊಳೆ ದೋಸೆ ಅದು ಹಾಕಿದ್ದೆ.
ಹ್ಞೂ ಅಕ್ಕ, ಎಲ್ಲಾರ್ದು ನಾಷ್ಟ ಅದು ಮುಗಿತಕ್ಕ. ಇದು ಚಾಕ ಅವ್ವಾರ್ದು ಅತ್ತಿಯಾರ್ದು ಆತಂದ್ರಕ್ಕ ಒಮ್ಮೆ ಚಾಕ್ ಇಟ್ರತ ಅಂತ ಹೇಳಿ ಕಾಸ್ಲಿಲ್ಲಕ್ಕ, ಮತ್ತು ಒಲಿನೂ ಖಾಲಿ ಇದ್ದಿದ್ದಿಲ್ಲಕ್ಕ.
ಇರ್ಲಿ ಅವ ಅತ್ತಿಯಾರ್ದು ಅವರ್ದ ಅಲ್ಲೇ ನಾಷ್ಟ ಹಿಂದಗಡೆ ಕಾಸು ಕೊಡೋಣಂತ ಚಾ ನಂಗಾರ. ಇಲ್ಲತ್ತಂದ್ರೆ ಇವ್ರದ ಇಬ್ಬರದ ಆತಂದ್ರೆ ನಾಷ್ಟ ಚಾ ಕಿಟ್ಟ ಬಿಡೋಣಂತ, ಕಾಸು ಕೊಟ್ಟು ನಾವು ಹಿಂದಗಡೆ ನಮ್ಮ ಪೂರ್ತಕನು ಇಟ್ಕೊಂಡಂತ ಅದ್ರಾಗ ಅದನ್ನ ಬಿಸಿ ಮಾಡ್ಕೊಂಡು ಕುಡಿಯಾಕ ಬರ್ತೈತೆ ನಮಗೂ. ನಾಷ್ಟ ಅಲ್ಲಿ ತಡಿವ ಇಟ್ ಇಡ್ತೇನೆ ಚಾ ಇದ್ರಾಗ ಇದ ಒಲಿ ಮೇಲೆ ಹೊಸ ನೀರು ಚಾ ಪುಡಿ ಸಕ್ಕರೆ ಹಾಕಿ ತೊಂಬ ಇಲ್ಲೇ ಕುದಿಸಿ ಸೋಸ್ ಕೊಡ್ತೇನೆ.
ಹ್ಞೂ ಅಕ್ಕ, ಇರ್ಲಿ ತಡಿ ಅಕ್ಕ, ನಾಷ್ಟ ಆಗ್ಲಕ್ಕ.
ಅವರ ಇದನ್ನ ಪಲ್ಯ ಚಟ್ನಿ ಏನಾರ ಹಾಕಿಸ್ಕೊರಿ ಅವರ. ತೀರ್ ನಿಮಗೇನು ಹಾಕ್ಬೇಕ್ರಿ? ಇದನ್ನ ಪಲ್ಯ ಚಟ್ನಿ ಏನಾರ ಹಾಕ್ಲಾರ ಅತ್ಯಾರ?
ಏನು ಬೇಡವಾ ಕಮಲ, ಐತಿ ಪಲ್ಯನೂ ಐತಿ, ದೋಸೆನೂ ಐತಿ, ಮತ್ತೇನು ಬೇಡ. ಹೊಳೆ ದೋಸೆ ಹಾಕೊಬಿಡುವ ಸಾಕು, ಎರಡನೇ ದೋಸೆ ಬೇಡ, ಚಟ್ನಿನೂ ಐತಿ, ಏನು ಬೇಡ. ಇಲ್ಲಿ ಅಕ್ಕರಿ ಕೇಳ್ರಿ ನಿಮ್ಗೆ ಏನು ಮತ್ತೆ ಅವ್ರಿಗೆ ಏನು ಬೇಕು ನೋಡ್ರಿ. ನಂಗೂ ಏನು ಬೇಡವಾ, ನನಗೂ ಎಲ್ಲ ಪಲ್ಯನೂ ಐತಿ, ಚಟ್ನಿನೂ ಐತಿ, ನಂಗೂ ದೋಸೆ ಸಾಕು, ನೀವು ಹಾಕೊಂಡ್ಬಿಡ್ರಿ ಇಬ್ರು.
ಇಲ್ಲ ತಡ್ರಿ ಅವರ, ಚಾ ಇಡ್ತೇವಿ ಮತ್ತು ತೀರ ನಾಷ್ಟ ಆದ್ಮ್ಯಾಗ ಕೊಡಾಕ ಹೊತ್ತಕತಿ. ನಿಮ್ದು ನಾಷ್ಟಾದ ಮುಗಿತಂದ್ರೆ ಚಾ ಕಾಸು ಕೊಟ್ಟು ನಾವು ನಾಷ್ಟ ಮಾಡ್ತೀವಿ ರೀ.
ಏ ಬ್ಯಾಡ ಬೇಡವಾ, ನಿಮ್ಮ ಮೊದ್ಲ ನಾಷ್ಟ ಮಾಡ್ರಿ, ನಾಷ್ಟ ಮಾಡಿದ್ಮ್ಯಾಗ ಇಡು ನಂತ ಏಟ ತಕ ಚಾಕ ನಾಷ್ಟ ಮಾಡ್ರಿ ನೀವು. ತೀರ ಹೊತ್ತಾಯ್ತು ತಿಂದ್ರೆ ಮತ್ತು ಮಧ್ಯಾಹ್ನ ಊಟನೂ ಇದಾಗೋದಿಲ್ಲ. ಎಷ್ಟು ಟೈಮ್ ಆತು, ಒಂಬತ್ತುವರೆ ಮ್ಯಾಗ ಆತು. ನೀವು ನಾಷ್ಟ ಮಾಡ್ರಿ, ನಮ್ದು ಆತಂದ್ರೆ ಕಮಲ. ನೀಲ ನೀನು ಮಾಡ, ಇಬ್ರು ಮಾಡ್ರಿ ಏನು? ಹ್ಞೂ ರೀ ಅತ್ಯಾರ, ಮಾಡ್ತೀವಲ್ರಿ ನಿಮ್ದು ಆತಂದ್ರೆ.
ಅವರ ದೋಸೆ ಹಾಕೋರಿ ಇನ್ನೊಂದು.
ಬೇಡವಾ ಕಮಲ, ಮರೇ ಬೇಡ ಸಾಕು. ಅಕ್ಕಾರ ನೀವು ಹಾಕೋಬೇಕಿಲ್ರಿ. ಏ ಬ್ಯಾಡ್ರಿ ಅಕ್ಕಾರ, ನಂಗೂ ಸಾಕ್ರಿ, ಹಾಕೊಂಬಿಡ್ರಿ ನೀವು ಕಮಲ, ನಮಗೂ ಸಾಕು.
ಹ್ಞೂ ರೀ ಅತ್ಯಾರ.
ನಾನು ಹಾಕೊಡ್ತೇನೆ ಬಾ ಇಲ್ಲಿ ಕಮಲ, ನಾಷ್ಟನ ಇದನ್ನ ದೋಸೆ ಕೊಡ್ತೇನೆ, ನಾಷ್ಟ ಹಾಕೋಬರ್ರಿ, ಆರ್ತದ ಮತ್ತೆ ನೀನು ಹಾಕುದು ಗಾವ್ ಆಗುದಿಲ್ಲ ಬಾ ಅದು ಕಮಲ.
ಏ ಬೇಡ ಅಲ್ರಿ ಅವರ, ಇಲ್ಲೇ ಹಾಕಿ ಕೊಡ್ತೇನೆ. ಇಕ್ಕಿ ನೀಲಾಗ್ರಿ ಅಕ್ಕಿದ ಆತಂದ್ರೆ ನಾನು ಹಾಕೊಂಡ್ ತಿಂತೇನೆ ರೀ ಇದು ಅವರ. ಇಲ್ಲ ಹಚ್ಕೋವ ನಾಷ್ಟ ನೀನು, ನಾನು ಬರ್ತೀನಿ.
ಏ ಬಾರಾಕ ಮತ್ತೆ ಬೇಕಾಕಿ ಬಾ.
ಇಲ್ಲ ಅವ ದಾಸ ಆರಿದ್ರ ಗಾವ್ ಆಗುದಿಲ್ಲದ, ನಿನಗೆ ಹಾಕಿ ಕೊಟ್ಟು ನಾನು ಅದವಲಿ ಮ್ಯಾಗ ಬಿಸಿ ಹಾಕೊಂಡು ತಿಂದ ಬಿಡ್ತೇನೆ ತಗೋ. ಅವರ ಪಲ್ಯ ಚಟ್ನಿ ಚಲೋ ಆಗಿತ್ತಾರೆ ದೋಸೆ ಅದು?
ಅಯ್ಯೋ ಎಂತ ಚಲೋ ಆಗಿತ್ತು ಪಲ್ಯ ಚಟ್ನಿ, ದೋಸೆ ಮಸ್ತಾಗಿದ್ದು ನೋಡಿ, ಪಳ್ಳಗ ಅಂತ ಚಲೋ ಆಗಿದ್ದು.
ಇಲ್ಲ ಇನ್ನೊಂದು ಪಲ್ಯ ಚಟ್ನಿ ಏನ್ರ ಹಾಕುವ.
ಏ ಬ್ಯಾಡವಾಕ ಸಾಕೈತಿ, ನಿನ್ಗೇನ್ರ ಹಾಕ್ಲೇನಕ್ಕ ಚಟ್ನಿ ಪಲ್ಯ?
ಬ್ಯಾಡವಾ ನನಗೂ ಸಾಕು. ನೀಲ ಚಾಕ ಹಾಲು ಹಾಕೇನಿ, ಬಾರ್ವಾ ಸೋಸ್ ಕೊಡ್ತೇನೆ ಅಪ್ಪರಿಗೆ ಇವ್ರಿಗೆ ಅನ್ನರಿಗೆ ಇದು ಕೊಟ್ಟು ಬರ್ಬಾ.
ಹ್ಞೂ ಅಕ್ಕ, ವಾಟದಾಗ ಹಾಕಿ ಬಿಡ್ಬೇಕಿಲ್ಲವ, ಮತ್ತೆ ತಿಕ್ಕಾಕ ನಿಮ್ಗೆ ಸುಮ್ಮನೆ ಕಪ್ಪು ಹೊಸಾವದಾವು, ತಿಕ್ಕೂರಾಗ ಪಳ್ಳ ಅಂತ ಹೊಡೆದ ಬಿಡ್ತಾವು, ವಾಟದಾಗ ಹಾಕಿ ಬಿಡ್ಬೇಕಿಲ್ಲ ಕಮಲ.
ಏ ಇರ್ಲಾಡ್ರಿ ಅವರ, ಗಾವ್ ಆಗುದಿಲ್ರಿ ಹೊಟ್ಟೆದ ಗಂಡು ಮಕ್ಳಿಗೆ ಇದು ಕುಡಿಯಾಕ, ಇರ್ಲಾಡ್ರಿ.
ನಮಗೆ ಲೋಟದಾಗ ಹಾಕುವ, ಮತ್ತೆ ಎಲ್ಲಿ ಕಪ್ಪು ಹೊಸಾವ್ ತೆಗಿತೀರಿ, ನಮ್ಗೆ ವಾಟದಾಗ ಹಾಕ್ಬಿಡು.
ಕುಡೀರಿ ಅವರ, ಆರ್ತೈತ್ರಿ ಚಾ.
ಏ ಇಲ್ಲಿ ತಡಿವ, ಇಷ್ಟು ಬಿಸಿದು ಕುಡಿದಿಲ್ಲ ಒಟ್ಟ ಅಲ್ಲಿ ತಡಿ ಕಮಲ. ಅಲ್ಲೇ ಊರಾಗ ಆರಾಮದಾರವ ವೈನಿಯರ ಅನ್ನಾರ ಅನ್ನಾರ ಮಗಳು ಅದು.
ಹ್ಞೂ ರೀ ಅವರ, ಆರಾಮದಾರ ನೋಡ್ರಿ ಅವರು ರೀ. ಎಲ್ಲೆಲ್ಲಿಗೆ ಹಾಕೋತೀರೇನ್ರಿ ಅವರ?
ಬ್ಯಾಡ್ವಾ, ಏನ್ ದಿನ ಏನು ಹಾಕೊಳ್ಳೋದಿಲ್ಲ ಕಮಲ, ಏನಾರ ಹಬ್ಬ ಹುಣ್ಣಿಮೆ ಸಿಹಿ ತಿಂದಾಗ ಅಟ್ಟ ನೋಡುವ, ದಿನ ಏನ್ ತಿನ್ನೋದಿಲ್ವ. ಹಿತ್ತಲ್ದಾಗ ಒಳ್ಳೆ ಚಂದ ಆತೈತಿ ಬಿಡು ಇದು ಎಲಿ ತಿನ್ನಿ ಎಲಿ ಎಂತ ಚಲೋ ಹಬ್ಬ ಐತಿ ನೋಡ ನಮ್ದು. ಇದನ್ನ ಆಗವಲ್ದು ಕಮಲ, ಒಟ್ಟ ಅದು ಅಕ್ಕರ ಒಟ್ಟ ಹತ್ತಾವಲ್ತ್ರಿ ನಮ್ದು. ಏ ಒಯ್ರಿ ಹೋಗು ಮುಂದೆ ಒಂಚೂರು ಇದನ್ನ ಕಟ್ ಮಾಡ್ಕೊಂಡು ಹೋಗ್ರಿ, ಅದನ್ನ ಹಿಂಗ ಗಂಟ್ಗತೆ ಇರ್ತೈತೆ ನೋಡ್ರಿ, ಅದನ್ನ ಹಚ್ಬೇಕ್ರಿ ಮಣ್ಣಾಗ, ಒಳ್ಳೆ ಚಂದ ಹತ್ತತ್ರಿ. ಮ್ಯಾಲ ಹಬ್ಬಸ್ಬೇಕ್ರಿ, ನೆಲಕ್ಕೆ ಹಬ್ಬದಿಲ್ರಿ ಅದು, ಇಟೀಟ್ ಹಾಕವ್ ಎಲಿ ನೆಲಕ್ಕ ಹಬ್ಸಿದ್ರೆ ಇಟೀಟ್ ಹಾಕವ್ರಿ, ಮ್ಯಾಲ ಹಬ್ಬಸ್ರಿ ಏನ್ರ ಒಂದ್ ದಾರಿಗಿರ ಕಟ್ಟಿ. ಹೌದನ್ರಿ ಅಕ್ಕಾರ, ಒಯ್ತೀನಿ ತಡ್ರಿ ಹಂಗಾರ ಹೋಗೋ ಮುಂದೆ ಈ ಸರ ರೀ.
ಏ ವೈರಿ ಅವರ, ಒಳ್ಳೆ ಚಂದ ಇದಾಕತ್ರಿ ಇದು, ದೇವ್ರಿಗೆ ಅದು ಹಾಕಾಕ ಚರ್ಗಿಗೆ ಅದು ಅಂತ ಚಂದ ಆಕತ್ರಿ ಇದು, ತಿನ್ನಾಕು ಒಳ್ಳೆ ಏನು ತಿಂತಾವ್ರಿ. ಎಲಿ ಇದು ಚರ್ಗಿಗೆ ಹಾಕಾಕ ಅಂಕರ ಇಟ್ಟಿಟ್ಟು ಆಗೋದಿಲ್ಲ ಬಿಡ್ರಿ, ಒಳ್ಳೆ ಎಂತ ದೊಡ್ಡ ದೊಡ್ಡ ಹಾಕವ್ರಿ. ನಡ್ರಿ ಅವರಲ್ಲೇ ಹೊರಗೆ ಕುಂದ್ರನ್ರಿ, ಶೆಕಿ ಇದಾಗ ಸೆಕೆ ಭಾಳ ಹಾಕತ್ರಿ ಇಲ್ಲಿ ಒಳಗೆ. ಹೊರಗೆ ಕುಂದ್ರಿ ನಡ್ರಿ ಗಾಳಿಗೆ.
ಇಲ್ಲಿ ಬಿಡುವ ಗಂಡ್ ಮಕ್ಳು ಅದು ಕುಂತಾರ. ಇಲ್ಲ ನಡ್ರಿ ಹೋಗೋಣ, ಹೊರಗೆ ಹೋದಂಗ ಆತ್ರಿ ಅವ್ರು. ಹೊರಗೆ ಹೋದ್ರ ಆಬೆ ಅವ್ರು ಹೊಲತನ ಹೋಗಿ ಬರ್ತೇವೆ ಅಂತಂದು ಅಪ್ಪಾರ ಇವ್ರ ಮಾಮಾರ ಉಷ್ಟ್ರ ಹೋದ್ರ ಆಬೆ.
ತವ್ರ ಮನೇಲಿದ್ದ ನೀಲಾರ ಅವರ ಅಪ್ಪರ ಬಂದಿದ್ದರು ರೀ, ಹಾಗಾಗಿ ಅದಾರ್ರಿ ಅವರು, ಇನ್ನೊಂದು ಎರಡು ದಿನ ಇದ್ದು ಹೋಗ್ತಾರ್ರಿ. ಆ, ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ತವ್ರ ಮನೆಯವ್ರು ಬಂದಾಗ ಯಾವ ರೀತಿ ಆ, ನೀವೇನೆಲ್ಲ ಅಡುಗೆ ಮತ್ತು ನಾಷ್ಟ ಅದು ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಗೊತ್ತಾಕತ್ರಿ. ಆ, ಬಾಗಲಕೋಟೆಯಿಂದ ಆ, ವಿಜಯಮಾಲಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಸೊಸೆ ರಾಜೇಶ್ವರಿ ಅವರು ಪ್ರೆಗ್ನೆಂಟ್ ಅದಾರಂತ್ರಿ, ಸೇಫಾಗಿ ಡೆಲಿವರಿ ಆಗಲಿ ಅಂತಂದು ಬ್ಲೆಸ್ ಮಾಡಿರಿ ಕಮಲಕರ ಅಂತಂದು ಕಮೆಂಟ್ ಹಾಕಿದ್ರಿ. ಸೇಫಾಗಿ ಡೆಲಿವರಿ ಆಗಲಿ ರೀ ರಾಜೇಶ್ವರಿ ಅವರೇ, ಎಲ್ಲ ಒಳ್ಳೇದಾಗಲಿ ರೀ. ಕಂಗ್ರ್ಯಾಚುಲೇಷನ್ ರೀ. ಆ, ನಿಮಗೆಲ್ಲ ಸೇಫಾಗಿ ಡೆಲಿವರಿ ಆಗಲಿ, ಎಲ್ಲ ಒಳ್ಳೇದು ಮಾಡಲಿ ರೀ ಆ ರಾಯರ್ ಅಂತಂದು ಕೇಳ್ಕೊತೇನೆ ರೀ. ಆರೋಗ್ಯದಿಂದ ಒಟ್ಟು ಸೇಫಾಗಿ ಡೆಲಿವರಿ ಆಗಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ಮೈಸೂರಿಂದ ಆ, ಧನರಾಜ್ ಅವರು ಕಮೆಂಟ್ ಹಾಕಿದ್ದರು ರೀ. ಅವ್ರದ್ದು ಇವತ್ತು ಬರ್ತಡೇ ಐತಿ, ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಧನರಾಜ್ ಅವರೇ, ಆಯುರ್ಗ ಹುಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ ಮುಂದಿನ ಭವಿಷ್ಯ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಮತ್ತೆ ಯಾವ ರೀತಿ ಕತೆಗಳು ಬೇಕಂತಂದು ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅದೇ ರೀತಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಭಾಳ ಜನ ನೋಡಾತ್ತೀರಿ. ನಿಮ್ಮ ಸಪೋರ್ಟು ಸಹಕಾರ ನಿಮ್ಮ ಬೆಂಬಲ ಬೇಕ್ರಿ ನಮಗೆ. ನಿಮ್ಮ ಸಪೋರ್ಟ್ ಇಲ್ದನ ಏನೂ ಇಲ್ರಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.